ಲಿಂಗತ ಸಮಾಜದಲ್ಲಿರುವ ಆದಿಗಳಿರಬಹುದು ಕೂಡು ಒಕ್ಕಲಿಗರ್ ಇರ್ಬಹುದು ಜಂಗಮರು ಇರ್ಬಹುದು ಎಲ್ಲ ಸಮುದಾಯಗಳಿಗೆ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಅಮಿತ್ ಶಾ ಪ್ರಯತ್ನದಿಂದ ಟೂ ಡಿ ಅನ್ನ ಕೊಡಿಸುವಂತ ಪ್ರಯತ್ನ ನಾವು ಮಾಡಿದ್ದೀವಿ ಅದಕ್ಕೆ ಕಾರಣ ಕುಡಲ ಸಂಗಮ ಸ್ವಾಮಿಗಳ ನಮ್ಮ ಚಂದು ಪಾಟೀಲ್ರು ರಾಜ್ಕುಮಾರ್ ಪಾಟೀಲ್ರು ಹೇಳ್ದಂಗೆ ತಪಸ್ ತಪಸ್ಸು ಹೋಗಿ ಬರೇ ಗಿಡ ತಳ ಕೂತಾರಲ್ಲ ಇಂಥ ಸ್ವಾಮಿಗಳು ಸಿಗುವುದು ಇವತ್ತು ಸುದೈವ ನಮ್ಮದು ಎಲ್ಲ ಸ್ವಾಮಿಗಳು ಬರೇ ವಿಧಾನಸೌಧ ಅಡ್ಡಾಡ್ತಾರೆ ನನಗೆ ಮಟ್ಟಕ್ಕೆ ಉರ್ಕ ಕೊಡಿಸ್ರಿ ನನಗೆ ಗಾಡಿ ಕೊಡಿಸ್ರಿ ಎಲ್ಲ ಚೈನಿಗೆ ಬಿದ್ದೈತೆ ಕಂಪ್ನಿಗೆ ಏನೂ ಇರೋದು ಕೊಡುಗೆ ಇಲ್ಲ ಯಾರು ಸ್ವಾಮಿಗಳು ಇವತ್ತು ಏನು ಕೆಲಸ ಮಾಡೋಕ್ಕೆ ಬೇಕು ಅದನ್ನು ಬಿಡ್ತಾರ ಬರೀ ರಾಜಕಾರಣಿಗಳನ್ನ ಕರ್ಸೋದದ ಮನವಿ ಪತ್ರ ಕೊಡೋದು ಕೊಳ್ಳಾಗ ರುದ್ರಾಕ್ಷಿ ಹಾಕೋದು ಆಶೀರ್ವಾದ ನೀನು ಮುಖ್ಯಮಂತ್ರಿ ಆಗ್ತಿ ನೀನು ಮುಖ್ಯಮಂತ್ರಿ ಆಗ್ತೀ ಬರೇ ಇದೆ ಆಶೀರ್ವಾದ ಆಶೀರ್ವಾದ ಇವ್ರ ಆಶೀರ್ವಾದ ತಗೊಂಡ್ರೆ ಯಾರು ಮಾಡರ್ನಾಲ್ಕು ದೊಡ್ಡ ಸ್ವಾಮಿಗಳದಾರ ಈ ರಾಜ್ಯದಾಗ ಅವರು ಮೂರು ಕ್ಯಾಂಡಿಡೇಟ್ಗಳನ್ನ ಹಿಡಿದುಬಿಟ್ಟಾರೆ ಒಂದು ಯಡಿಯೂರಪ್ಪನ ಕುಟುಂಬನ ಹಿಡಿದಾರ ಈ ಕಡೆ ಬಂದ್ರೆ ಖಂಡ್ರೆ ಕುಟುಂಬ ನೆಡ್ದಾರ ಅಲ್ಲಿ ಕರ್ನಾಟಕ ನಡಬರಕ್ ಶ್ಯಾಮನೂರು ಶಿವಶಂಕರ್ ನೆಡ್ದು ಯಾಕಂದ್ರೆ ಅವ್ರು ಬಲ್ಲಿ ಐತಿ ಕೊಡ್ತಾರೆ ಅಪ್ಪುಗಳಿಗೆ ಬರೀ ಅವ್ರ ಸಲಗೇನೆ ಫೋನ್ ಮಾಡಿದೆ ಅಮಿತ್ ಶಾರಿಗೆ ಫೋನ್ ಮಾಡಿದೆ ಸೋನಿಯಾ ಗಾಂಧಿಗೆ ಫೋನ್ ಮಾಡಿದೆ ರಾಹುಲ್ ಗಾಂಧಿಗೆ ಫೋನ್ ಮಾಡಿದೆ ಮೋದಿಯವರು ಸಿಗುವುದಿಲ್ಲ ಅವ್ರಿಗೂ ಇಲ್ಕಂದ್ರಿ ಹೊಳವ್ರೆ ಏನು ಈ ಸ್ವಾಮಿಗಳು ಟು ಎ ನಮ್ಮ ಲಿಂಗಾಯತ್ರಿಗ ಕೊಡ್ರಿ ವೀರಸೇವೆ ಕೊಡ್ರಿ ಫೋನ್ ಮಾಡೋದಿಲ್ಲ ಯಡಿಯೂರಪ್ಪನ ಮಗ ಬಹಳ ಪ್ರಭಾವಿ ಅದಾನೆ ಅವನ ಮುಖ್ಯಮಂತ್ರಿ ಅಭ್ಯರ್ಥಿ ಮಾಡ್ರಿ ಮುಂಜಾನೆ ಇವರು ಲಿಂಗ ಪೂಜೆ ಮಾಡ್ಕೋದಿಲ್ಲ ಇವ್ರು ಬರೀ ಅಮಿತ್ ಶಾ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಫೋನ್ದಾಗೆ ಇರ್ತಾರ ಇಂಥವ್ರಿಂದ ಏನು ನಮ್ಮ ಸಮಾಜಕ್ಕೆ ಆಗ್ಬೇಕಾಯ್ತ್ರಿ ಅದೇನೋ ಬಸವಣ್ಣವ್ರನ್ನ ಸಾಂಸ್ಕೃತಿಕ ರಾಯಭಾರಿ ಮಾಡಿದ್ರತ್ತ ಅದಕ್ಕೆ ಅವ್ನ ಹೆಂಗೆ ಕುಂಡಿಸ್ಬಿಟ್ಟ ನಮ್ಮ ಸಿದ್ದರಾಮ್ಯಂಗ್ ಕೊತ್ತ ಹೂವು ಹಾಕೇ ಹಾಕ್ಲಾಕತ್ತಾರ ಹಾಕೆ ಹಾಕ್ಲಾಕತ್ತಾರ ನಾ ಏನು ಸಿದ್ದರಾಮಯ್ಯ ಹಿಂಗೆ ಕೊತ್ತಾರಪ್ಪ ನಾವು ಹಿಂಗಾಯ್ತು ನಾವು ಕುಂಡಿಸ್ತೀವಲ್ಲ ಮಾಡ್ರಿ ಸನ್ಮಾನ ಯಾವಾಗ ಮಾಡ್ರಿ ನಮ್ಮ ಸಮಾಜಕ್ಕೆ ಟೂ ಡಿ ಏರ್ ಕೊಡ್ರಿ ಟೂ ಏರೆ ಕೊಟ್ಟ ಮ್ಯಾಗ ಅಂತ ಸನ್ಮಾನ ಮಾಡಿದ್ರೆ ಸಾರ್ಥಕ ನಿಮ್ಮ ಮಗನಿಗೆ ಎಂ ಪಿ ಟಿಕೆಟ್ ಸಲುವಾಗಿ ಹೂವು ಹಾಕುದ ಅಲ್ಲಿ ಅಲ್ಲಿ ಶಿವ ಮದುವೆ ಅಲ್ಲಿ ದಾವಣಗೆರೆ ಅಲ್ಲೊಂದು ಸಮಾವೇಶ ಆಯ್ತು ಹತ್ತು ಲಕ್ಷ ಮಂದಿ ಕೊಡಿಸ್ತೀನಂದ್ರೆ ಅವ್ರು ನಾನು ಶಕ್ತಿನ ಯಾಕಂದ್ರೆ ಸಿದ್ದರಾಮಯ್ಯ ಬರ್ತ್ಡೇ ಆಗೈತೆ ಅಂದ್ರೆ ನಾನು ಲಿಂಗಾಯತರದ್ದು ತೋರಿಸ್ತೀನತ್ತೆ ಆ ಕುಟುಂಬ ಈ ಮೂರು ಕುಟುಂಬ ಮತ್ತಲ್ಲೇ ಇವು ತ್ರೀ ಇನ್ ಒನ್ ಅದಾವ ಇವು ಇವ್ರ ಮೂರು ಮಂದಿ ಕೆಲಸ ಏನಾದ್ರೆ ತಮ್ಮ ಮಕ್ಕಳಿಗೆ ಟಿಕೆಟ್ ಕೊಡಿಸೋದು ತಾವು ಮುಖ್ಯಮಂತ್ರಿ ಆಗೋದು ಲೂಟಿ ಮಾಡೋದು ಮಜಾ ಮಾಡೋದು ಇವ್ರದೆಲ್ಲ ನಾವೇನು ಗಂಟಿ ಹೊಡಿಬೇಕ ಲಿಂಗಾಯತರು ಲಿಂಗ ಪೂಜೆ ಮಾಡ್ಕೋದು ಫೋಟೋ ಹಾಕ್ಕೋತಾರ ಏನು ನಾವೇ ಲಿಂಗ ಪೂಜೆ ಮಾಡ್ಕೋದು ಎಲ್ಲ ಫೋಟೋ ಹಾಕೋತಾರೆ ಎಲ್ಲೂ ಇಲ್ಲಾರ್ದು ಈ ಲಿಂಗಾಯತ ಕಾರ್ಯಕ್ರಮ ಅಂದ್ರೆ ಇವತ್ತು ಹಚ್ಕೊಂಡು ಹೋಗೋದು ಬ್ರಾಹ್ಮಣರ ಕಾರ್ಯಕ್ರಮ ಹೋದ್ರೆ ಹಿಂಗೆ ಅಳಿಸ್ಬಿಡೋದು ಇವರೆಲ್ಲ ನಾಟಕ ಕಂಪ್ನಿಗಳು ಇಟ್ಟ ದಿವಸ ವೀರಶೈವ ಲಿಂಗಾಯತನ ತಮ್ಮ ಸ್ವಾರ್ಥ ರಾಜಕಾರಣಕ್ಕಾಗಿ ಉಪಯೋಗ ಮಾಡ್ಯಾರ ಅದಕ್ಕೊಂದು ನಾಲ್ಕೈದು ಸ್ವಾಮಿಗಳು ಅದಾರ ಅವ್ರು ಪಿಕ್ಸ್ ಇವ್ರಿಗೆ ಆಶೀರ್ವಾದ ಮಾಡ್ಲಿಕ್ಕೆ ಯಾವಾಗಲೂ ಈ ವ್ಯವಸ್ಥೆಯಿಂದ ಇವತ್ತು ಹೊಸ ಕ್ರಾಂತಿ ಇವತ್ತು ಕರ್ನಾಟಕದಾಗ ಯಾರಾದರೂ ಮಾಡ್ತಿದ್ರೆ ಅದು ಕೂಡಲೇ ಸಂಗಮದ ಸಂಗಮ ನಮ್ಮ ಬಸವಮೃತ್ಯಂಜಯ ಸ್ವಾಮಿಗಳು ಅನ್ನೋಂಥದ್ದು ಮಾತನ್ನು ನಾನು ಭಾಳ ಅಭಿಮಾನದಿಂದ ಹೇಳ್ತೀನಿ ನಾನು ಹೇಳಿದೆ ಸ್ವಾಮಿಗಳಿಗೆ ಮೂರು ವರ್ಷದಿಂದ ಬಸವನಗೌಡ್ರ ನಾನು ಪಾದಯಾತ್ರೆ ಮಾಡ್ತೀನಿ ಕೌಡಲ್ ಸಂಘ ಬರ್ರಿ ಅಂದ್ರೆ ಗೌಡ್ ನೋಡ್ರಿ ಗುರುಗಳ ನೀವು ಬೆಂಗಳೂರು ತನಕ ಪಕ್ಕ ಹೋಗ್ತಿದ್ರೆ ಬರ್ತೀನಿ ನಡಬಾರಕ್ಕೆ ನಮ್ಮ ಅದ ನಮ್ಮ ಎಡೂರಪ್ಪ ನಾಲ್ಕು ಮಂದಿನ ಕಳಿಸಿ ಹತ್ತು ಕೋಟಿ ರೂಪಾಯಿ ನಿಮ್ಮ ಮಠಕ್ಕೆ ಕೊಡ್ತೀನಿ ಫಸ್ಟ್ ಕ್ಲಾಸ್ ಬೆಂಚ್ ಗಾಡಿ ಕೊಡಿಸ್ತೀನಿ ಆರಾಮ್ ಎ ಸಿ ಮಠಕ್ಕೆ ಕೊಟ್ಕೊಂಡು ಶ್ರೀ ಗುರು ಬಸವಲಿಂಗ ಏನೋ ಅದು ಕೂತ್ಬಿಟ್ರಿ ಅಂತ ಕೂತ್ರಿ ಅಂದ್ರೆ ನನಗೆ ಐತಿ ಏನೋ ಅದು ಕೇಳ್ದಾನ ಇಲ್ಲ ನಿಮ್ಗೆ ವಚನ ಕೊಡ್ತೀನಾದ್ರು ವಚನ ಕೊಟ್ಟರೆ ಅಟ್ಟೆ ಬರೋ ಮಗ ಹೋದೆ ಅವಾಗ ಹಿಂದಿನ ದಿವ್ಸ ಅದನ್ನು ಕೆಡಿಸ್ಬೇಕಂತ ಹೇಳಿ ಒಂದಿಟ್ಟು ಲ ಪುಟ್ಟರು ಮಂತ್ರಿಗಳಿಗೆ ಆಗ್ಬೇಕು ನಮ್ಮ ಜಾತಿಗೆ ನೀವೇ ನಾಳೆ ಕಾರ್ಯಕ್ರಮ ರದ್ದಾಗಿದೆ ಅವರು ಈಗಾಗಲೇ ಅವ್ರನ್ನ ಸಚಿವನ ಮಾಡ್ತೀನಿ ಅಂದರೆ ಅದಕ್ಕೆ ಅವರು ರದ್ದು ಕಾರ್ಯಕ್ರಮ ಅಂದರು ನಾ ಹೇಳಿದೆ ಗುರುಗಳ ಮತ್ತೆ ಟಿ ವಿ ಒಳಗೆ ಬೇರೆ ಬರ್ಲಾಕತ್ತೈತೆ ನೋಡ್ರಿ ಅಂದೆ ಇಲ್ಲ ಬಸ್ಸನ್ನು ಕೊಡ್ರ ಪಕ್ಕ ನಾಳೆ ಪಾದಯಾತ್ರೆ ಇಲ್ಲ ಅಂದರು ಹೋದರು ಪಾಪ ಪಾಪ ಐವತ್ತು ಕಿಲೋಮೀಟ್ರ್ ಕರೋನಾ ಇತ್ತು ಮಾಸ್ಕ್ ಇಲ್ಲ ಸಮಾಜಕ್ಕಾಗಿ ಒಬ್ಬ ಸ್ವಾಮಿಗಳು ಯಾರೇ ಈ ದೇಶದಲ್ಲಿ ಹೋರಾಟ ಮಾಡಿದರೆ ಅದು ನಮ್ಮ ಕೂಡಲ ಸಂಗಮ ಸ್ವಾಮಿಗಳತ್ತೆ ನಾವು ಅಭಿಮಾನದಿಂದ ಹೇಳಬೇಕು ಮಾಡಿದ್ರೆ ಪುಣ್ಯಾತ್ಮರು ಬಿಡಲಿಲ್ಲ ಇಲ್ಲಿ ತನಕ ಬಿಟ್ಟಿಲ್ಲ ಈಗ ಆದವ್ರು ಕೆಲವೊಂದು ಲೀಡ್ರ್ಗಳು ಇದನ್ನ ಯಾಕೆ ಮಾಡ್ತೀರಿ ಬಿಟ್ಟು ಬಿಡ್ರಿ ನಾವು ಕೊಡಿಸ್ತೀವಿ ಈಗ ಮತ್ತೆ ಹೊಸ ನಾಟಕ ಕಂಪ್ನಿ ಬಂದದ ಅವ ನಮ್ಮ ಪಾರ್ಟಿ ಇದ್ದಾಗ ಕೆಲವೊಂದು ನಾಟಕ ಕಂಪ್ನಿ ಇದ್ದವು ಈ ಪಾರ್ಟಿ ನನಗೆ ಇದ್ರಾಗ ನಾಟಕ ಕಂಪನಿ ಇದ್ದೇ ಇರೋದು ಅವಾಗೇನು ಭಾಷಣ ಮಾಡ್ತಿದ್ರು ಅವರು ಪ್ರಾಣ ಕೊಟ್ಟೆವು ರಾಜಕೀಯ ತ್ಯಾಗ ಮಾಡಕ್ಕೆ ಸಿದ್ಧ ಪಂಚಮ ಸಾಲಿಗೆ ಮೀಸಲಾತಿ ತೊಗೊಂಡೇ ತಿರ್ತೀವಿ ಈಗ ಮೊನ್ನೆ ವಿಧಾನಸಭದಾಗ ಮಾತಾಡ್ರೂ ತಮ್ಮ ಅಂದ್ರೆ ಅವ್ನು ಮಾತಾಡ್ಲಿಕ್ಕಿಲ್ಲಮ್ಮ ಪಾಪ ನಾವು ಎಲ್ಲ ಅಲ್ಲಿ ಲಕ್ಷ್ಮೀ ಹಬ್ಬಾಳ್ಕರವ್ರ ಚೇಂಬರ್ನಾಗ ಕೂಡಿಸಿ ಎಲ್ಲರೂ ನಾವು ನಿರ್ಣಯ ಮಾಡಿದ್ವಿ ಎಲ್ಲ ಎಮ್ ಪಾಟೀಲ್ ಪಾಟೀಲ್ರಿದ್ರು ನಮ್ಮ ಅಲಂಪ್ರಭು ಪಾಟೀಲ್ರಿದ್ರು ಮತ್ತೆ ಯಾರ್ಯಾರಿದ್ರೆ ಪರ ಮತ್ತೆ ಇದ್ದವ್ರು ಹೇಳಬೇಕು ಇಲ್ಲಾರ್ದವ್ರು ತೊಗೊಂಡು ಏನು ಮಾಡೋದು ಅವು ಇದ್ದು ಇಲ್ಲಾರ್ದಂಗೆ ಹಾಂ ಹಾಂ ಎಮ್ ಐ ಪಾಟೀಲ್ರಿದ್ದರು ಬೇರೆ ಪಾಡ್ಯಾಲ ಅಲಂ ಪ್ರಭು ಪಾಟೀಲ್ ಇದ್ರು ಲಕ್ಷ್ಮೀ ಹಬ್ಬಾಳ್ಕರ್ ಇದ್ರಿ ಆ ರೀ ಅಶೋಕ್ ಮನಗಳಿದ್ರು ರಾಜುಗೌಡ ಕುದುರೆ ಸಾಲ ಹುಡುಗಿದ್ರು ಬೆಲ್ಲದಿದ್ದರು ಇರಲಿಲ್ಲ ಹ್ಞೂ ಆ ರೀ ಮತ್ತೆ ಯಾರೀ ಹಾಂ ಹಾಂ ರಾಜು ಕಾಗೆ ಇದ್ದರು ಎಲ್ಲರೂ ಕೂಡ ನಿರ್ಣಯ ಮಾಡಿ ಸ್ಪೀಕರ್ ರೂಮಿಗೆ ಹೋದ್ ನಮ್ಮ ಸಮಾಜಕ್ಕೆ ಕನ್ನಿ ಆಗೈತಿ ಅವಕಾಶ ಕೊಡ್ರಿ ಅಂತೇಳಿ ಅದು ಕಡೆಗೆ ಬಂದು ಇಲ್ಲ ಬಸ್ಸನ್ಗೌಡ್ರಿ ಅದನ್ನ ಚಾಲು ಮಾಡಬೇಕು ನಾವೆಲ್ಲ ಕೂತು ನೋಡ್ತೀವಿ ಅಂದ್ರೆ ಆಯ್ತು ನಾನು ಹೋಗಿ ಬ್ಯಾಂಕ್ ಜಿಗಿತೀನಿ ಅವಾಗ ಹಿಂದರಿ ಬರ್ರಿ ತಂದೆ ಅಟರಾಗಿ ನಾವು ನಡೆಯದು ಪಾಕಿಸ್ತಾನಿ ಎದ್ದು ಕೂತಲ್ಲ ಅದನ್ನು ಎಲ್ಲ ಬರ್ಬಾದ್ ಮಾಡಿಬಿಡ್ತ ನಮ್ಮ ಅಧಿವೇಶನ ಇಲ್ಲಿ ಕಂದ್ರೆ ಏನು ಆಗ್ತಿತ್ತು ಆಗ್ತಿತ್ತು ಮೀಸಲಾತಿ ಮೀಸಲಾತಿನ ಸಿದ್ದರಾಮಯ್ಯವ್ರಿಗೆ ಕೇಳ್ತಿದ್ದೆ ನೀವು ಬೇಗ ಹೇಳಿದ್ರಿ ನೀವು ಹೊಸದಾಗಿ ಆರು ತಿಂಗಳಾಗಿತ್ತು ನಿಮ್ಗೆ ತೊಂದರೆ ಕೊಡಬಾರ್ದು ಪಾಪ ಅವರು ಮನೆ ಮನೆಯೇನು ಬಂದಾರ ಸುಮ್ಮನೆ ನಾವು ಹೀಗೆ ಅವ್ರಿಗೆ ತೊಂದರೆ ಕೊಡದ್ಬೇಡತ್ತೇಳಿ ನಾನೇ ಹೇಳಿದೆ ಗುರುಗಳಿಗೆ ಬೆಳಗಾವ್ದಾಗ ಅದು ಅವ್ರಿಗೆ ಇತ್ತು ಏನಂದ್ರೆ ಸಿದ್ದರಾಮಯ್ಯನವರು ನೋಡಿರಿ ನಾನು ಈ ಬೆಳಗಾವಿ ದೇಶನ ಮುಗಣನೇ ಮರದೂಸನೇ ಹಿಂದುಳಿದ ಶಾಶ್ವತ ಹಿಂದುಳಿದ ಆಯೋಗದ ಅಧ್ಯಕ್ಷನ ಕರೆದು ಮಾತಾಡಿ ಏನು ಅನ್ನೋದು ಕ್ಲಿಯರ್ ಮಾಡ್ತೇನೆ ಅಂತೇಳಿ ಅವತ್ತು ಮಾತು ಕೊಟ್ಟರು ಆಯಿತು ನಾನು ಹೇಳಿದೆ ಸುಮ್ಮನೆ ಏನು ಬಿ ಜೆ ಪಿ ಕಾಂಗ್ರೆಸ್ ಜಗಳಲ್ಲ ಅವ್ರಿಗೆ ಸಿದ್ದರಾಮಯ್ಯವ್ರಿಗೂ ಅವಕಾಶ ಅಂತ ಹೇಳಿ ನಾವು ಕೊಟ್ಟಿವಿ ಈಗ ಏನು ಮಾಡಿಬಿಟ್ರಂದ್ರೆ ಆ ಶಾಶ್ವತ ಹಿಂದುಳಿದ ಆಯೋಗನ ಅಧ್ಯಕ್ಷನೇ ತಮ್ಮ ಪಾರ್ಟಿಗೆ ಒಂದು ಟಿಕೆಟ್ ಕೊಟ್ಟುಬಿಟ್ರು ಅದು ಹೇಗೆ ಬಿಡ್ತವೆ ಅದು ಗಿರೇಕ ಅವ ಭಾರಿ ಮೋಸ ಮಾಡ್ದವ ಜಯಪ್ರಕಾಶ್ ಹೆಗ್ಡೆ ನಮ್ಮ ಪಾರ್ಟಿದಿಂದ ಅವ ಆಯೋಗದ ಅಧ್ಯಕ್ಷ ಅದ ನಮಗೆ ಮೀಸಲಾತಿ ಸಿಗ್ಲಾರ್ದಂಗೆ ವ್ಯವಸ್ಥಿತವಾಗಿ ಅವಾಗೇನ ಹೇಳಿದೆ ಈ ಬೊಮ್ಮಾಯಿಯವ್ರಿಗೆ ಈ ಬೊಮ್ಮಾಯಿ ಪಾಪ ಏನು ಮಾಡಬೇಕು ಅವ್ರ ಒಬ್ಬ ಕೂತಿದ್ದಲ್ಲ ಹಿಂದ ಅವ ಮಾಡಿದಂದ್ರೆ ಹುಷಾರು ಹುಷಾರ್ ಬೊಮ್ಮಾಯಿ ನೀ ಮಾಡಿದ್ರೆ ನೋಡಿ ನೀನು ಅಂತಂದ ನಾ ಏನು ಮಾಡ್ರಿ ಕೊಡ್ರ ಮಾಡ್ಬೇಕತ್ತೀನಿ ಮಾಡ್ಕೊಂಡು ಇಲ್ಲಿ ಇಲ್ಲಗ ಹೊಡೀತಿ ಅಂತ ಹೇಳಿದೆ ಅರವತ್ತು ಬರ್ದ ನೋಡಿ ನೀನು ಬಿ ಜೆ ಪಿ ಅಂತ ಹೇಳ್ಬಿಟ್ಟು ಅವಾಗೆ ಇಲ್ರಿ ನಂದು ಭಾಳ ಮನಸ್ಸು ಐತಿ ಯಾಕಂದ್ರೆ ಐವತ್ತು ಸಾವಿರ ಪಂಚಮಸಾಲರ ನನ್ನ ಕ್ಷೇತ್ರದಾಗ ಅದಾರ ಏನು ಮಾಡೋದು ದುರ್ದೈವ ಹಿಂಗೆ ಎಲ್ಲರೂ ಕೈ ಕೊಟ್ಕೋತ ಕೈ ಕೊಟ್ಟೈತಿ ಸಮಾಜ ಏನು ಉಪಯೋಗ ಮಾಡ್ಕೊಂಡು ಬರೀ ನಾವು ಲಿಂಗಾಯತರು ಈ ಈಗ ಎಲ್ಲಿಗೆ ಬಂದೀವಿ ಮೂರನೇ ನಂಬರ್ ಬಂದಿವಲ್ರಿ ಇದ್ರ ರಿಪೋರ್ಟ್ ಪ್ರಕಾರ ನಾವೆಲ್ಲ ಪಂಚಮ ಸಾಲ ಎಪ್ಪತ್ತೈದು ಲಕ್ಷ ಜನ ಇದೀವಿ ಕನಿಷ್ಠ ಈ ರಾಜ್ಯದಾಗ ಎಲ್ಲ ಲಿಂಗಾಯತರು ಕುಡಿದ್ರೆ ನಮ್ಮ ಚಂದ್ಪಾಡ್ಲಿ ಹೇಳ್ದಂಗೆ ದೀಡ್ ಕೋಟೆ ಅಂತರು ಯಾರ ಅಪ್ಪಗೂ ಕಡಿಮೆ ಇಲ್ಲ ಏನೋ ಜಾತಿ ಸಲುವಾಗಿ ಅವ್ರು ಗಾಣಿಗಾರು ಪಂಚಮ ಸಾಲರು ಆದಿಗಳ ಒಮ್ಮೆ ಎಲ್ಲ ಸಮಾಜದವ್ರು ಕೂಡಿ ಈ ಲೋಕಸಭಾ ಕಟ್ಟತನ ಕಟ್ಟದ್ರ ಇಪ್ಪತ್ತೆಂಟರವ್ನು ಲಗ ಹೊಡಿಸಿಬಿಟ್ರ ನೀವು ನೋಡಾಕತ್ರಿ ಲೋಕಸಭೆ ಆದ ಕೂಡ ವೀರಶೈವಲಿಂಗಾಯತರಿಗೆ ಟೂಡಿ ಕೊಡೋದನ್ನ ನಿರ್ಣಯ ಮಾಡಿ ಹತ್ತರಿ ಹೇಳ್ತಾರೆ ಇಲ್ಲಕಂದ್ರೆ ಅಧಿಕಾರ ನಿಂದ್ ಬಿಟ್ಟು ಹೋಗ್ತಾರೆ ಎರಡೇ ಆಗೋದವ್ರು ನೀವು ಗಟ್ಟಿಯಾಗ್ರಿ ಇಲ್ಲಿ ಎಲ್ಲ ಲೀಡ್ರುಗಳನ್ನ ಕೇಳಕ್ಕೆ ಹೋಗ್ಬೇಡ್ರಿ ಅವ್ರಲ್ಲ ದೊಡ್ಡ ದೊಡ್ಡವ್ರು ಬರೋದಿಲ್ಲ ದೊಡ್ಡ ಈ ಕಾರ್ಯಕ್ರಮ ಬರೋದಿಲ್ಲ ಅವ್ರಿಗೇನು ಬೇಕಾಗಿತ್ತು ರೀ ತಾವು ಆರಾಮದಾರ ಅದರ ದೊಡ್ಡ ದೊಡ್ಡ ಮನೆ ಕಟ್ಕೊಂಡಾರ ನಮ್ಮ ಹೋರಾಟ ಇರುವಂಥದ್ದು ನಮ್ಮ ವೀರಶೈವ ಲಿಂಗಾಯತ ಪಂಚಮಸಾಲಿ ದೀಕ್ಷರು ಮಲೈಗೌಡರು ಗೌಡಲಿಂಗಾಯತರು ಇವರೆಲ್ಲ ಸಮಾಜದಲ್ಲಿ ಬಡತನದಲ್ಲಿರುವಂಥ ದುಡಿದು ತಿನ್ನುವಂಥ ವರ್ಗಕ್ಕೆ ಸರ್ಕಾರಿ ನೇಮಕಾತಿ ಮತ್ತು ಶಿಕ್ಷಣದಲ್ಲಿ ನಮ್ಮ ತಂಗಿಲೇ ಹೇಳಿದ್ರಲ್ಲ ಅವರು ಒಂದೇ ಪಾಯಿಂಟ್ನಾಗ ಏನೋ ಒಂದು ತಹಸೀಲ್ದಾರ್ ಹೋಯ್ತು ಏನಿದೆ ಕಾರ್ಯಕ್ರಮ ಏನು ಇದು ಮಾಡ್ತಾರಲ್ಲ ಏನು ನಿರೂಪಣೆ ಮಾಡೋರು ಇಂಥ ಭಾಳ ಉದಾಹರಣೆಗಳು ನಮ್ಮ ಸಮಾಜದ ಭವಿಷ್ಯ ಸ ಇವತ್ತು ಮಕ್ಕಳ ಕಡೆಯಿಂದ ದೀಪ ಹಾತ್ಸಿದ್ವಿ ಎದಕ್ಕೆ ಹಚ್ತೀವಿ ಇದು ನಮ್ಮ ಸಲುವಾಗಿ ಮೀಸಲಾತಿ ಅಲ್ಲ ನಮ್ಮ ಸಮಾಜದಲ್ಲಿ ಮುಂದಿನ ಭವಿಷ್ಯದ ಮಕ್ಕಳ ಸಲುವಾಗಿ ಈ ಮೀಸಲಾತಿ ಹೋರಾಟ ನಡೆದಿದ್ದು ಬಂಧುಗಳೇ ಇದು ಯಾವುದೋ ರಾಜಕೀಯ ಯಾವನೋ ಒಬ್ಬನ ಲೀಡ್ರ್ ಮಾಡ್ಲಿಕ್ಕಲ್ಲ ಯಾವನೋ ಒಬ್ಬನ ಕೈಯಾಗಿ ನಮ್ಮ ಸಮಾಜ ಒಯ್ದು ಕೊಡೋದಕ್ಕಲ್ಲ ಈಗೆಲ್ಲರೂ ಏನು ಮಾಡ್ಲಾಕತ್ತಾರ ನನ್ನ ಸಮಾಜನ ನಂದು ಇಷ್ಟು ಕಂಟ್ರೋಲ್ ಐತೆ ತೋರಿಸಲಂಕ ಸಮಾಜ ಮಾಡ್ತಾರೆ ಅವ್ರನ್ನೇ ಹೊಗಳೇ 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 ಅಪ್ಪಾಜಿ ಅಪ್ಪಾಜಿ ಅನ್ನೋದು ಈ ಅಪ್ಪಾಜಿ ಅನ್ನೋ ಕಂಪ್ನಿ ಒಂದು ಭಾಳ ಕೆಟ್ಟ ಚಟಪಿದೈತೆ ನಮ್ಮ ಮನ್ಯಾಗ ನಿಮ್ಮ ಅಪ್ಪಗೆ ನೀವು ಅಪ್ಪ ಅಂದರು ಹೋಗು ಬಿಟ್ಟನು ನನಗೆ ಅಪ್ಪಾಜಿ ಅನ್ನೋದು ಕಾಲ ಮುಗಿದು ಅಪ್ಪಾಜಿ ಅನ್ನೋದು ಕಾಲ ಮುಗಿದು ನಂತರ ನನ್ನ ಜೀವನದಾಗ ವಾಜಪೇಯಿ ಆದವಾನಿ ಅವ್ರನ್ನ ಬಿಟ್ಟರೆ ರಾಜಕಾರಣದಾಗ ಯಾವ ಮಕ್ಕಳದು ಕಾಲು ಹಿಡ್ದಲ್ಲ ಕೈ ನೋಡೋದಲ್ಲ ಏನು ನೋಡಿ ಚೆನ್ನಾಗಿದ್ದೀರಾ ಅಂತ ಕೇಳ್ತೀನಿ ನಾ ಸಾಹೇಬ್ರು ಅನ್ನೋದಿಲ್ಲ ಯಾಕಂದ್ರೆ ಈ ಹಿಂಗೆ ಮಾಡೇ ನಮ್ಮನ್ನ ಮೆತ್ತಗೆ ಮಾಡ್ಕೊತ ಬಂದಾರೆ ಸಮಾಜ ಇವತ್ತು ಒಂದು ಮಾಡುವಂಥ ಕೆಲಸ ಕಲ್ಬುರ್ಗಿ ಒಳಗೆ ದೀಕ್ಷರು ಅಂದರೆ ನಮ್ಮ ಗುರ್ತಿಲ್ಲ ಈ ಕಡೆಯಿಂದ ಬೇರೆನೇ ಇಲ್ಲಿ ದೀಕ್ಷರು ಹೋದ್ರೆ ಪಾಪ ಯಾವುದೂ ಇಲ್ಲ ಎಲ್ಲ ಲಿಂಗಾಯ್ತರು ಒಂದಲ್ಲಿ ಇಲ್ಲಿ ಸ್ವಲ್ಪ ಲಿಂಗಾಯ್ತರು ದೀಕ್ಷರು ಆದಿ ಹಿಂಗೇನೂ ಅದ ಆದರೆ ಎಲ್ಲ ಸಮುದಾಯಕ್ಕೆ ಹೇಳ್ತೀನಿ ಟೂ ಡಿ ಏನು ಕೊಟ್ಟರಲ್ಲ ನಮ್ಮ ಪ್ರಧಾನಮಂತ್ರಿಗಳು ಅದರಲ್ಲಿ ಸಮಗ್ರ ಪಂಚಮಸಾಲಿ ಅಂತ ಹೆಸರು ಮೊದಲು ಸೇರ್ಪಡೆ ಆಗಿದ್ದೇ ಮೊದಲ ಸಲ ಮೊದಲು ಎಲ್ಲೂ ಪಂಚಮಸಾಲಿ ಹತ್ತು ಸೇರಿಲ್ಲ ಅದ್ರಾಗ ನಾವು ದೀಕ್ಷೆ ಸೇರಿಸಿದೀವಿ ಗೌಡ ಲಿಂಗಾಯತ ಮಲೆಗೌಡರ ತಳ ಇವೆಲ್ಲ ಉಪನಾಮಗಳ ಸೇರಿಸಿದೀವಿ ವೀರಶೈವ ಲಿಂಗಾಯತ ಸಮಸ್ತ ಸಮಾಜ ಸೇರಿಸಿದೀವಿ ಅದರ ಮೀಸಲಾತಿ ಕೊಟ್ಟರು ಮರಾಠ ಸಮಾಜಕ್ಕೆ ಮೀಸಲಾತಿ ಕೊಟ್ಟರು ಜೈನ ಸಮಾಜಕ್ಕೆ ನಾವು ಮೀಸಲಾತಿ ಟು ಡಿ ಅನ್ನು ಏಳು ಪರ್ಸೆಂಟೇ ನಾವು ಕೊಟ್ಟಾರ ಇದು ಸಮಸ್ತ ಎಲ್ಲ ಸಮುದಾಯಗಳಿಗೆ ಇವತ್ತು ಈ ಮೀಸಲಾತಿ ಹೊಡೆ ನಾವು ಟು ಡಿ ಏರಿಗೆ ಕೊಡ್ರಿ ಟು ಟು ಎದಾಗೆ ಸಿರ್ಲಕ್ಕ ಟಿ ಜಿ ಇಲ್ಲ ಯಾಕಂದ್ರೆ ಅಲ್ಲಿ ದೊಡ್ಡ ಸಮುದಾಯ ಕುರುಬ ಮತ್ತು ಸಮಾಜ ಐತಿ ಅಲ್ಲಿ ದೊಡ್ಡ ಸಮಾಜ ಆರ್ಯ ಇಡೀಗ ಐತಿ ಅಲ್ಲಿ ದೊಡ್ಡ ಸಮಾಜ ಗಾಣಿಗ ಸಮಾಜ ಐತಿ ಒಂದು ನೂರ ನಾಲ್ಕು ಜಾತಿ ಅದ ಅವರ ಮೀಸಲಾತಿಯನ್ನು ನಾವು ಕಸೋಬಾರ್ದು ಅಂತೇಳಿ ಪ್ರತ್ಯೇಕವಾಗಿ ಸಂವಿಧಾನಾತ್ಮಕವಾಗಿ ನಮಗೆ ಟು ಡಿ ಟು ಸಿ ಒಕ್ಕಲಿಗ ಸಮಾಜದ ಅವ್ರಲ್ಲಿರುವಂಥವ್ರು ಕೊಟ್ಟರು ಇವತ್ತು ಟೂ ಡಿ ಏರೆ ಕೊಡಿರಿ ಟು ಏರೇ ಕೊಡಿಸ್ತೇನೆ ಅಂತಿದ್ರಲ್ಲ ನೀವು ನಾವು ಮಾಡಿದಾಗ ನೀವೇನು ಹೇಳಿದ್ರಿ ಕಾಂಗ್ರೆಸ್ನವರು ಏ ಇಲ್ಲ ನಾವು ಟೂ ಏನೇ ಕೊಡಿಸ್ತೀವತ್ತಂದ್ರೆ ಈಗ ಗಪ್ ಕೂತೀರಪ್ಪ ಒಂದೊಂದು ನಿಗಮ ತಗೊಂಡು ಊರದ ಹದಿನೈದು ಕಿಲೋಮೀಟ್ರ್ ಕೊ ಇವತ್ತು ಹೆಚ್ಕೊಂಡ್ರೆ ಆಯ್ತನ್ನು ಕೆಲಸ ಮಾಡಿರಿ ಇವತ್ತು ಹೆಚ್ಕೊಂಡು ಎಲ್ಲರೂ ಇವೆಲ್ಲ ನಾ ನಾಟಕ ಕಂಪ್ನಿ ಬೇಡ ನಮಗೆ ನಮಗೆ ಮೀಸಲಾತಿ ಕೊಡಿಸ್ತೇನೆ ಅಂತೆಲ್ಲ ಹ್ಯಾಂಗೆ ಮಾತಾಡಿದ್ದೆಲ್ಲ ನಾನು ವಿಧಾನಸಭಾದ ಯಡಿಯೂರಪ್ಪಗೂ ಕೇಳಿದ್ದೆ ಬೊಮ್ಮಾಯವ್ರ ಮನೆ ಮುಂದೆ ಹೋಗಿ ನಾವು ಉಪವಾಸ ಮಾಡೀವಿ ಇಲ್ಲೇ ಶಿವಶಂಕರ್ ಅದಾರ ಕಡಿಗೆ ಬೊಮ್ಮಾಯಿಯವರು ಎಲ್ಲಿಗೆ ಬತ್ತಂದ್ರೆ ಪರ್ಸ ಪಾಪ ಬೊಮ್ಮಾಯಿಯವ್ರ ಕಡಿಗೆ ಒಳ್ಳೆ ಮನುಷ್ಯ ಏನೋ ಮಾಡಿ ಕಡಿಗೆ ನಮ್ಮ ದೊಡ್ಡ ಬೆನ್ನ ಹತ್ತಿ ಯಾಕಂದ್ರೆ ಅಲ್ಲಿದು ಮುರ್ಕೊಂಡ್ರೆ ಅವರು ಅವ್ರ ಗುರುಗಳದು ಮುರ್ಕೊಂಡು ನಮ್ಮ ಟೂ ಡಿಗೆ ಯಾಕಂದ್ರೆ ಮ್ಯಾಗಿಂದು ತೊಗೊಂಡ್ಬಂದಿರು ಅವ್ರು ಪರಮಾನು ಅಮಿತ್ ಶಾವ್ರ ಕಡ ತಂದುಕೊಳ್ಳೇನೇ ಬೊಮ್ಮಾಯಿಯವ್ರ ಏನು ಹೇಳಿಬಿಟ್ರು ಅವ್ರ ಗುರುಗಳಿಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಸರ್ ಮ್ಯಾಗಿಂದ ನಾವು ಬಸ್ಸನ್ನು ಕೂಡ ಹೋಗಿ ಅಮಿತ್ ಶಾವ್ರಿಗೆ ಹೇಳೋಣ ಅವ್ರಿದ್ರೆ ಮಾಡೇಬೇಕು ನೋಡಿ ಇವತ್ತು ನೋಟಿಫಿಕೇಶನ್ ಆಗಬೇಕು ನಡೀದೆಲ್ಲ ಬೊಮ್ಮಾಯಿ ಮಿಸ್ಟರ್ ಬೊಮ್ಮಾಯಿ ಆಚ ಸಾಜ್ ಗ್ಯಾರ ಬಜೆ ತನ್ನ ಪಡೆಯಾಗ ಟೀಕಾಯ್ ಸರ್ ಅಂದರು ಅಲ್ಲಿಂದ ನಮ್ಮ ಕರ್ನಾಟಕದ ಗಿರೇಕಿನ ಬಿಟ್ಟು ಬಿಟ್ಟರು ಅವಸ ಹೆ ಕೂತಿದ್ದ ನನ್ನ ಕೇಳಾರ್ದೆ ಮಾಡಿದೆ ಈ ಬೊಮ್ಮಾಯಿ ಅದಕ್ಕೆ ಅವನು ಸೋಲಿಸ್ಲಾಕೂ ರೊಕ್ಕ ಕೊಟ್ಟು ಕಳ್ಸದ ನಾನು ಸೋಲಿಸ್ಲಾಕೂ ರೊಕ್ಕಾಕಟ್ಟು ಕಳ್ಸದ ಯಾರ್ಯಾರನ್ನು ಕಳ್ಸಿ ನೀನು ಲೋಕಸಭಾ ಮುಗಿಲಿ ನಮ್ಮದು ಒಂದು ತಾಕತ್ತು ತೋರಿಸ್ತೀವಿ ಕರ್ನಾಟಕದ ನಾವು ಲಿಂಗಾಯತ್ ಏನದು ಯಾರ ಕಡೆ ಬಿಡುದಿಲ್ಲ ನಾಂತ್ರು ಬಿಡುದಿಲ್ಲ ಯಾರು ಬೇಕಾದವ್ರು ಹೋಗಿ ಅಪ್ಸತ್ ಆಗಿರ್ಬೇಕು ನಾ ಅಂತರ ಮೊನ್ನೆ ಹೇಳಿನ ರೀ ಎಲ್ಲಿ ಹಳೀ ಇದ್ದಂಗೆ ಐತಿ ನಾ ಅವ್ರಿಗೆ ನಮಗೆ ನಂದು ಹಳಿ ಹಿಂಗ ಇವ್ರು ಅವ್ರ ಹಳಿ ಹಿಂಗೆ ಇದು ಎಲ್ಲಿ ಕುಡುದಿಲ್ಲ ಇದು ಹೋಗಿ ನಾ ಎಂದು ಅಪ್ಪಾಜಿ ಅಂದು ಇವ್ರ ಹೋಗಿ ಸರೆಂಡರ್ ಆಗುವುದಿಲ್ಲ ನೀವು ಹೊರಗೆ ಹಾಕೋ ಅಂಥದ್ದು ಎಡ್ಲಾ ಮಾಡಿದ್ವಿ ನನ್ನ ಹೊರಗೆ ಬಿ ಜೆ ಪಿದಿಂದ ಹೊರಗೆ ಹಾಕೋದಿಲ್ಲ ಹಾಕೋದಿದ್ರೆ ಯಾವಾಗ ಹಾಕ್ತಿದ್ರು ಈಗ ಮತ್ತೆ ನಾ ಗಟ್ಟಿ ನೀವೆಲ್ಲ ಕೂಡಿ ನಮ್ಮ ಗುರುಗಳು ಹೇಳ್ದಂಗೆ ಕೊನೆಯದೈತಿ ಇನ್ನು ಎಂಟು ದಿವಸ ಆಗಿರಪ್ಪ ಅವ್ರು ಮೀಸಲಾತಿ ಘೋಷಣೆ ಮಾಡಬೇಕು ಒಂದು ವಾರ ಎರಡು ದಿವಸ ರೀ ಹಾಂ ನೀತಿ ಸಂಹಿತೆ ಬರೋಕ್ಕಿಂತ ಮೊದಲು ಇಪ್ಪತ್ನಾಲ್ಕು ತಾಸು ಮೊದಲು ಘೋಷಣೆ ಮಾಡಿರಿ ಇಲ್ಲಿ ಕಂದ್ರೆ ನಾ ದೇವ್ರ ಸಾಕ್ಷಿಯಾಗಿ ಕೂಡಲ ಸಂಗಮನ ಸಾಕ್ಷಿಯಾಗಿ ಪಂಚಪೀಠ ಸಾಕ್ಷಿಯಾಗಿ ಹೇಳ್ತೀನಿ ಒಂದು ಹೋಟೆಲ್ ಅವ್ರಿಗೆ ಯಾರಿಗೂ ಹಾಕಬೇಡ್ರಿ ನಮ್ಮ ಹತ್ರಿ ನಾವು ಮೀಸಲಾತಿ ಮಾಡಿ ತೋರಿಸ್ತೀವಿ ಕೇಂದ್ರದಾಗಿನ ಓ ಬಿ ತಂದು ತೋರಿಸ್ತೀವಿ ನಮ್ಮದೇ ಸರ್ಕಾರ ಬರ್ತದ ನಾವು ಓ ಬಿ ಸಿ ಸೆಂಟ್ರಲ್ನಾಗೆ ಹೆಂಗೆ ಒಕ್ಕಲಿಗಾರು ಕೊಟ್ಟಾರ ಹಂಗೆ ಲಿಂಗಾಯತರಿಗೂ ನಾವು ಕೊಡ್ಸತಿರ್ತೀವಿ ಕರ್ನಾಟಕದಾಗ ಟೂ ಡೇನು ಜೀವಂತ ಮಾಡ್ತೀವಿ ಪೂರ್ತಿ ಇಡೀ ವೀರಶೈವ ಲಿಂಗಾಯತ ಎಲ್ಲ ಉಪ ಪಂಗಡಗಳು ಇವತ್ತೇ ನೀವೆಲ್ಲ ಪ್ರತಿಜ್ಞೆ ಮಾಡಿರಿ ಯಾರು ಚುನಾವಣೆ ನೀತಿ ಸಂಹಿತಕ್ಕಿದ್ದ ಮೊದಲು ಈ ಸರ್ಕಾರ ನಮ್ಮ ಸಮಾಜನ ಹೆಂಗೆ ಮಹಾರಾಷ್ಟ್ರದಲ್ಲಿ ಮರಾಠ ಸಮಾಜವನ್ನು ಟೂ ಎ ಸೇರಿಸಿದ್ರು ಹಂಗೆ ಇಲ್ಲಿ ಸೇರಿಸಿ ಅದು ಘೋಷಣೆ ಮಾಡದಿದ್ರೆ ಈ ನಾಳೆಯ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಯಾರು ಓಟ್ ಹಾಕ್ಬೇಡ್ರಿ ಹೇಳಿ ನಾನು ಎಲ್ಲರಿಗೂ ವಿನಂತಿ ಮಾಡಿಕೊಂಡು ಇದೇ ಅಂತಿಮ ಇದೇ ಅಂತಿಮ ಎಲ್ಲರ ಕೈ ಕೈ ಎಲ್ಲರ ಎಲ್ಲರನ್ನ ಹೇಳ್ದಂಗೆ ಮಾಡ್ತೀರಾ ಕಲ್ಯಾಣದಲ್ಲಿ ಕ್ರಾಂತಿ ಮಾಡ್ತೀರಾ ವೀರ ರಾಣಿ ಕಿತ್ತೂರು ಚೆನ್ನಮ್ಮ ಅವ್ರಿಗೆ ಸಂಗೊಳ್ಳಿ ರಾಯಣ್ಣ ಅವ್ರಿಗೆ